ನಿತೀಶ್ ಕುಮಾರ್ ನಡೆಗೆ ಇಂಡಿಯಾ ಒಕ್ಕೂಟ ಖಂಡನೆ ವ್ಯಕ್ತಪಡಿಸಿದ್ಯಾಕೆ? ಆಯಾ ಕುಮಾರ್ ಹಾಗೆ ಗಾಯ ಕುಮಾರ್ ಅಂತ ಕಾಂಗ್ರೆಸ್ ವಾಗ್ದಾಳಿ. ಇನ್ನು ಬಿಹಾರದಲ್ಲಿ ರಾಹುಲ್ ಗಾಂಧಿ ಯಾತ್ರೆಗೆ ರೆಸ್ಪಾನ್ಸ್ ಹೇಗಿದೆ? ಇದೆಲ್ಲವನ್ನ ನೋಡೋಣ ನ್ಯಾಷನಲ್ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಇಂಡಿಯಾ ಮೈತ್ರಿಕೂಟದಿಂದ ನಿರ್ಗಮಿಸಿದ ಬಿಹಾರ ಸಿಎಂ ನಿತೀಶ್ ಕುಮಾರ್ ನಡೆಯನ್ನ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಾದ ಎಎಪಿ, ಶಿವಸೇನಾ ತೀವ್ರವಾಗಿ ಖಂಡಿಸಿವೆ. ನಿತೀಶ್ ನಡೆ ತಪ್ಪು, ಅವರು ಇಂಡಿಯಾ ಮೈತ್ರಿಕೂಟ ಬಿಡಬಾರದಾಗಿತ್ತು, ಅವರ ನಡವಳಿಕೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ದೆಹಲಿ ಸಿಎಂ ಅರವಿಂದ ಕೇಜ್ರಿವಾಲ್ ಹೇಳಿದ್ದಾರೆ.
जो ये कहता था कि किस राज्य के अंदर कितनी महंगाई है, महंगाई बढ़ चुकी है। आज हमारे देश में पूरे देश।
ಜೆಡಿಯು ವರಿಷ್ಠ ನಿತೀಶ್ ಕುಮಾರ್ ಅವರ ನಡೆಯು ಇಂಡಿಯಾ ಮೈತ್ರಿ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಇದನ್ನ ಆಯಾ ರಾಮ್ ಗಯಾರಾಮ್ ಎನ್ನುವ ಬದಲಿಗೆ ಆಯಾ ಕುಮಾರ್ ಗಯಾ ಕುಮಾರ್ ಎನ್ನಬಹುದು ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಜಯರಾಮ್ ರಮೇಶ್ ವ್ಯಂಗ್ಯವಾಡಿದ್ದಾರೆ. ಬಿಹಾರ ಸಿಎಂ ನಿತೀಶ್ ಕುಮಾರ್ ಇಂಡಿಯಾ ಮೈತ್ರಿಕೂಟ ತೊರೆದು ಎನ್ಡಿಎ ಸೇರಿದ ಬೆನ್ನಲ್ಲೇ ರಾಹುಲ್ ನೇತೃತ್ವದ ಭಾರತ್ ಜೋಡೋ ನ್ಯಾಯ ಯಾತ್ರೆ ಬಿಹಾರಕ್ಕೆ ನಿನ್ನೆ ಎಂಟ್ರಿ ಕೊಟ್ಟಿದೆ. ಬಿಹಾರದ ಕಿಶಾನ್ಗಂಜ್ನಲ್ಲಿ ಸಾರ್ವಜನಿಕ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ರಾಹುಲ್, ದೇಶದಲ್ಲಿ ಆರ್ಎಸ್ಎಸ್ನ ವಿಚಾರಧಾರೆ, ಬಿಜೆಪಿಯ ವಿಚಾರಧಾರೆ ಹಿಂಸೆ ಮತ್ತು ದ್ವೇಷ ಹರಡ್ತಾ ಇದೆ. ಅಣ್ಣ ತಮ್ಮಂದಿರೇ ಹೊಡೆದಾಟಕ್ಕೆ ಇಳಿತಾ ಇದ್ದಾರೆ. ಒಂದು ಧರ್ಮದ ವ್ಯಕ್ತಿ ಮತ್ತೊಂದು ಧರ್ಮದ ವ್ಯಕ್ತಿ ಜೊತೆ ಹೋರಾಡ್ತಾ ಇದ್ದಾನೆ. ಭಾಷೆಗಳ ಮಧ್ಯೆ ಹೋರಾಟ ನಡೀತಾ ಇದೆ ಅಂತ ಕಿಡಿಕಾರಿದ್ರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ ಪ್ರಮುಖ ಮುಸ್ಲಿಂ ಧರ್ಮಗುರು ವಿರುದ್ಧ ಫತ್ವಾ ಹೊರಡಿಸಲಾಗಿದೆ. ಆಲ್ ಇಂಡಿಯಾ ಇಮಾಮ್ ಆರ್ಗನೈಸೇಷನ್ನ ಮುಖ್ಯ ಇಮಾಮ್ ಡಾಕ್ಟರ್ ಇಮಾಮ್ ಉಮರ್ ಅಹ್ಮದ್ ಇಲಿಯಾಸಿ ಅವರು ತಮ್ಮ ವಿರುದ್ಧ ಫತ್ವಾ ಹೊರಡಿಸುವುದನ್ನ ಖಚಿತಪಡಿಸಿದ್ದಾರೆ. ಮುಖ್ಯ ಇಮಾಮ್ ಆಗಿ ನಾನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದಿಂದ ಆಹ್ವಾನವನ್ನ ಸ್ವೀಕರಿಸಿದ್ದೇನೆ. ನಾನು ಎರಡು ದಿನ ಆಲೋಚಿಸಿ ನಂತರ ದೇಶಕ್ಕಾಗಿ ಸೌಹಾರ್ದತೆಗಾಗಿ ಅಯೋಧ್ಯೆಗೆ ಹೋಗೋದಕ್ಕೆ ನಿರ್ಧರಿಸಿದೆ ಅಂತ ಇಲಿಯಾಸಿ ಹೇಳಿದ್ದಾರೆ.
दिल तो भारत की तस्वीर है। आज का भारत नवीन भारत, आज का भारत उत्तम भारत। मैं यहाँ स्वामी जी साथ में खड़े देख रहे हैं, इसी का नाम भारत है।
ಇಷ್ಟೇ ಅಲ್ಲ, ಮೊನ್ನೆಯಿಂದ ಬೆದರಿಕೆ ಕರೆಗಳು ಬರ್ತಿರೋದಾಗಿ ಅವರು ಹೇಳಿದ್ದಾರೆ. ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗುವಂತೆ ಜಾರ್ಖಂಡ್ ಸಿಎಂ ಹೇಮಂತ್ ಸೊರೇನ್ಗೆ ಇಡಿ ನೋಟಿಸ್ ಜಾರಿ ಮಾಡಿತ್ತು. ಆದರೆ ಜಾರಿ ನಿರ್ದೇಶನಾಲಯದ ತನಿಖೆಗೆ ಗೈರಾಗಿರುವ ಜಾರ್ಖಂಡ್ ಸಿಎಂ ಹೇಮಂತ್ ಸೊರೇನ್ ಪತ್ತೆಗಾಗಿ ದೆಹಲಿ ನಿವಾಸದ ಎದುರು ಅಧಿಕಾರಿಗಳು ಜಮಾಯಿಸಿದ್ದಾರೆ. ವಿಚಾರಣೆಗಾಗಿ ಸಿಎಂ ಮನೆಗೆ ಬಂದಿದ್ದೇವೆ, ಆದರೆ ಅವರು ಎಲ್ಲಿಲ್ಲ. ಜಾರ್ಖಂಡ್ ಭವನ ಸೇರಿದಂತೆ ಇನ್ನೂ ಹಲವೆಡೆ ಇಡಿ ತಂಡ ತೆರಳಿದೆ, ಆದರೆ ಮುಖ್ಯಮಂತ್ರಿಯ ಸುಳಿವಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಉದ್ಯೋಗಕ್ಕಾಗಿ ಭೂಮಿ ಹಗರಣ ಸಂಬಂಧ ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ರನ್ನ ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಲಾಲೂರನ್ನ ಪುತ್ರಿ ಮೀಸಾ ಭಾರತಿ ಇಡಿ ಕಚೇರಿಗೆ ಕರೆದೊಯ್ದಿದ್ದರು.
उनके साथ आ नहीं रहे हैं, उनको ये समन भेज दिया।
ಅನಾರೋಗ್ಯವಿದ್ದರೂ ನಮ್ಮ ತಂದೆಗೆ ಬಿಜೆಪಿ ಕಿರುಕುಳ ನೀಡ್ತಾ ಇದೆ, ಅವರು ಊಟ ಮಾಡಿದ್ದಾರೋ ಇಲ್ವೋ ಅಂತ ಕಳವಳ ವ್ಯಕ್ತಪಡಿಸಿದ್ರು.
और हम हमारा परिवार खास।
ಕಾಶಿ ಜ್ಞಾನವಾಪಿ ಮಸೀದಿ ಸರ್ವೆ ವರದಿ ಬಹಿರಂಗವಾಗಿದೆ. ಮಸೀದಿ ನಿರ್ಮಾಣಕ್ಕೂ ಮುಂಚೆ ದೇವಾಲಯ ಇತ್ತು ಅನ್ನೋದು ಸಮೀಕ್ಷೆ ವರದಿಯಿಂದ ಬಹಿರಂಗವಾಗಿದೆ. ದೇಶದ ತುಂಬಾ ಸಮೀಕ್ಷೆಯ ವರದಿಯದ್ದೇ ಚರ್ಚೆ ನಡೀತಾ ಇದೆ. ಆದರೆ ಮಸೀದಿಯ ಬಹುಮುಖ್ಯ ಸ್ಥಳ ವಜೂಖಾನ ಸರ್ವೆ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ. ಶಿವಲಿಂಗ ಆಕಾರದ ಆಕೃತಿ ಪತ್ತೆಯಾದ ಮಸೀದಿ ಮುಂಭಾಗದ ಸರ್ವೆಗೆ ಅವಕಾಶ ನೀಡುವಂತೆ ಸುಪ್ರೀಂ ಕೋರ್ಟ್ಗೆ ಹಿಂದೂ ಭಕ್ತರು ಮನವಿ ಸಲ್ಲಿಸಿದ್ದಾರೆ. ಜ್ಞಾನವ್ಯಾಪಿ ಮಸೀದಿ ಆವರಣದಲ್ಲಿ ಸೀಲ್ ಆಗಿರುವ ವಜೂಖಾನಾ ಪ್ರದೇಶವನ್ನ ಡಿಸೇಲ್ ಮಾಡುವಂತೆ ಹಿಂದೂ ಪರ ವಕೀಲರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಮಸೀದಿ ಸ್ಥಳದಲ್ಲಿ ಹದಿನೇಳನೇ ಶತಮಾನಕ್ಕೂ ಮುನ್ನ ಮಂದಿರ ಇತ್ತು ಅಂತ ಪುರಾತತ್ವ ಇಲಾಖೆ ವರದಿ ನೀಡಿದ ಬೆನ್ನಲ್ಲೇ ಈ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಪುರಾತತ್ವ ಇಲಾಖೆಯ ಸರ್ವೆ ಪ್ರಕಾರ ಹದಿನೇಳನೇ ಶತಮಾನದಲ್ಲಿ ಜ್ಞಾನವಾಪಿ ಮಸೀದಿಯು ಮಂದಿರವಾಗಿತ್ತು. ಈಗಿನ ವಜೂಖಾನಾದಲ್ಲಿ ಇರುವುದು ಶಿವಲಿಂಗ ಅನ್ನೋದು ಸಾಬೀತಾಗಿದೆ. ಸುಪ್ರೀಂ ಕೋರ್ಟ್ ಈ ಹಿಂದೆ ಅದನ್ನ ಸೀಲ್ ಮಾಡಿದೆ. ಪುರಾತತ್ವ ವರದಿ ಆಧಾರದ ಮೇಲೆ ಡಿಸೀಲ್ ಮಾಡಬೇಕು ಮತ್ತು ಅಲ್ಲಿ ಸೇವಾ ಪೂಜೆ ಸಲ್ಲಿಸುವುದಕ್ಕೆ ಅನುಮತಿ ನೀಡಬೇಕು ಅಂತ ಸುಪ್ರೀಂಗೆ ಮನವಿ ಸಲ್ಲಿಸಲಾಗಿದೆ. ಸೊಮಾಲಿಯಾದ ಪೂರ್ವ ಕರಾವಳಿಯಲ್ಲಿ ಕಡಲ್ಗಳ್ಳರು ಅಪಹರಿಸಿದ್ದ ಇರಾನ್ ಧ್ವಜ ಹೊಂದಿದ್ದ ವಿಮಾನ ಮೀನುಗಾರಿಕಾ ಹಡಗಿನಲ್ಲಿ ಇದ್ದ ಹದಿನೇಳು ಮಂದಿಯನ್ನ ರಕ್ಷಣೆ ಮಾಡಿರುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಕಡಲ್ಗಳ್ಳರು ಹಡಗನ್ನ ಅಪಹರಿಸಿರುವ ಮಾಹಿತಿ ಅರಿತು ಐಎನ್ಎಸ್ ಸುಮಿತ್ರಾ ನೌಕೆಯನ್ನ ಕಾರ್ಯಾಚರಣೆಗೆ ನಿಯೋಜಿಸಲಾಗಿತ್ತು ಅಂತ ನೌಕಾಪಡೆ ವಕ್ತಾರ ಕಮಾಂಡರ್ ವಿವೇಕ್ ಮದ್ವಾಲ್ ಹೇಳಿದ್ದಾರೆ. ಮೀನುಗಾರಿಕಾ ಹಡಗಿನ ಒಳಗೆ ಪ್ರವೇಶಿಸಿದ್ದ ಕಡಲ್ಗಳ್ಳರು ಅದರ ಸಿಬ್ಬಂದಿಯನ್ನ ಒತ್ತೆ ಸೆರೆಯಲ್ಲಿ ಇಟ್ಟಿದ್ದರು ಎಂದಿದ್ದಾರೆ.